ಕಲ್ಟಿವೇಶನ್ ಮೆಥಡ್ ಅಲ್ಲಿ ಇನ್ನೊಂದು ನಮಗೇನ್ ಪ್ರಾಫಿಟ್ ಏನಂತ ಹೇಳಿದ್ರೆ, ಯಥೇಚ್ಛವಾಗಿ ನಿರಂತರವಾಗಿ ಹೊಲದಲ್ಲಿ ಎರೆಹುಳುಗಳ ಸಂಖ್ಯೆ ಹೆಚ್ಚಾಗುತ್ತೆ. ನಾವೇನ್ ಈ Stubble mower mower ಮೂಲಕ ಆ, ಕಳೆಯನ್ನ ಕತ್ತರಿಸ್ಬಿಟ್ಟು ಮಣ್ಣಿಗೆ ಹಾಕಿರ್ತೀವಿ, ಅದು ಒಂದು ಎರಡು ತಿಂಗಳು ಮೂರು ತಿಂಗಳಲ್ಲಿ ಅದು ಸಂಪೂರ್ಣ ಕೊಳಿಲಿಕ್ಕೆ ಶುರುವಾದಾಗ ಎರೆಹುಳುಗಳು ತನ್ನಷ್ಟಕ್ಕೆ ತಾನೇ ಉತ್ಪತ್ತಿ ಆಗ್ಬಿಟ್ಟು ಈ ಗೊಬ್ಬರವನ್ನ ತಿನ್ಲಿಕ್ಕೆ ಅಂತ ಬರ್ತವೆ. ಬಂದಂತ ಎರೆಹುಳುಗಳು ಮತ್ತೆ ಏನ್ ಮಾಡ್ತವೆ, ಒಂದು ಎರಡರಿಂದ ಮೂರು ಅಡಿವರೆಗೆ ಆಳಕ್ಕೆ ಮತ್ತೆ ಅವು ವಾಪಸ್ ಹೋಗ್ತವೆ. ಸೊ ಈ ರೀತಿಯಾಗಿ ಸಹಜವಾಗಿ ಏನಾಗುತ್ತೆ, ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಾಗುತ್ತೆ. ಆಮೇಲೆ ಮಣ್ಣು ಹೆಚ್ಚು ತುಳಿತಕ್ಕೆ ಒಳಪಡದೆ ಇರೋದ್ರಿಂದ ತನ್ನಷ್ಟಕ್ಕೆ ತಾನೇ ಮಣ್ಣು ಸಾಕಷ್ಟು ಫಲವತ್ತತೆಯನ್ನ ಉಳಿಸ್ಕೊಳ್ಳುತ್ತೆ, ಜೊತೆಗೆ ಆ, ಸಡಿಲ ಆಗುತ್ತೆ.
ಸ್ನೇಹಿತರೆ ನಮಸ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ Stubble mower ಬಗ್ಗೆ ಮಾಹಿತಿ ತಿಳಿಸೋಣ ಅಂತ ಬಂದಿದ್ದೀನಿ. Stubble mower ಅಂದ್ರೆ ಏನಕ್ಕೆ ಅಂದ್ರೆ ಝೀರೋ ಕಲ್ಟಿವೇಶನ್ ಬಗ್ಗೆ ಆ, ಅದನ್ನ ಉಪಯೋಗಿಸ್ತಾರೆ. ಎಲ್ಲ ಉಪ- ಉಪಕರಣಗಳು ವಿ- ಆ, ವಿಭಿನ್ನವಾಗಿರ್ತವೆ. ಈ ವಿಭ ಈ ಯಂತ್ರ ಮಾತ್ರ ಆ, ಅಂದ್ರೆ ಝೀರೋ ಕಲ್ಟಿವೇಶನ್ಗೆ ಉತ್ತಮವಾಗುತ್ತೆ. ಬನ್ನಿ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಮ್ ಜೊತೆಗೆ ಅನಿಲ್ ಅವರು, ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಂಡು ಅವ್ರು ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ಅನಿಲ್ ಅವ್ರೆ, ನಮಸ್ತೆ.
ನಮಸ್ತೆ ಕಿರಣ್ ಅವರೇ.
ಆ, ನಮ್ಮ ವೀಕ್ಷಕರಿಗೆ ನಿಮ್ ಪರಿಚಯ ಮಾಡ್ಕೊಡಿ.
ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ, ಚಿತ್ರದುರ್ಗ, ಮೆದಹಳ್ಳಿ ರಸ್ತೆ, ಪ್ರೈವೇಟ್ ಬಸ್ ಸ್ಟಾಪ್ ಹತ್ತಿರ, ಆ, ಚಿತ್ರದುರ್ಗ. ಆ, ಇವತ್ತು ನಾವು ನಿಮ್ಗೆ ಪರಿಚಯ ಮಾಡ್ಕೊಡ್ತಿರೋದು, ಆಲ್ರೆಡಿ ಕಳೆದ ವಿಡಿಯೋದಲ್ಲಿ Stubble mower ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಬಟ್ ಏನಂದ್ರೆ ಅದು ಏಳು ಎಚ್ ಪಿ ಮಾಡಲ್ಲು, ಒಂದೂವರೆ ಅಡಿ ದಾಯ ಇತ್ತು. ಈಗ ನಿಮ್ಗೆ ಇನ್ನೊಂದು ಮಾಡೆಲ್ ತಂದಿದೀವಿ. ಈ ಮಾಡೆಲ್ ಬಂದ್ಬಿಟ್ಟು ಒಂಬತ್ತು H P petrol operated engine ಆಗಿರುತ್ತೆ. ಇನ್ನೊಂದು ಇಲ್ಲಿ ಬರ್ಬೋದು, ಇಲ್ಲಿ ವಿಡ್ತ್ ನೋಡ್ಬೋದು. ಈಗ ಎರಡು ಅಡಿ ಎರಡು ಅಡಿ ವಿಡ್ತ್ ಆಗಿರುತ್ತೆ. ಎರಡು ಅಡಿಯಲ್ಲಿ ಕಳೆಯನ್ನ ತಕೊಂಡ್ಲಿಕ್ಕೆ ಈಸಿ ಆಗುತ್ತೆ. ಮತ್ತೆ ಇಲ್ಲಿ ಬ್ಲೇಡ್ಸ್ ಗಳನ್ನೆಲ್ಲ ನೀವು ನೋಡ್ಬೋದು, ಈಸಿ ಫ್ರೀ ಬ್ಲೇಡ್ಸ್ ಗಳಿದೆ. ನಿಮ್ಗೆ ಎಂತಹದೇ ಕಳೆ ಆಗಿರ್ಬೋದು ಅಥವಾ ನೀವು ಮ- ಮಳೆಗಾಲದಲ್ಲಿ ಆಗಿರ್ಬೋದು, ಈಗ ಯ- ಏನೋ ಒಂದು ಈ ಕಳೆದ ವಿಡಿಯೋದಲ್ಲಿ ನಿಮ್ಗೆ ಏಳು ಎಚ್ ಪಿ Stubble mower ವಿಡಿಯೋಸ್ಗಳನ್ನ ನೀವು ನೋಡಿದಿರಿ. ಅದೇ ತರ ಇದು ನೈನ್ ಎಚ್ ಪಿ ಇದು ಮಾಡೆಲ್. ಇದರಲ್ಲಿ ಏನಂದ್ರೆ ಈಗ ವಿಡ್ತ್ ನಮ್ಗೆ ಇನ್ನೊಂದ್ ಸ್ವಲ್ಪ ದೊಡ್ಡದ್ ಬೇಕು ಅಂತ ಹೇಳಿ ಕೇಳ್ತಾ ಇದ್ರು ರೈತರು. ಹಾಗಾಗಿ ನೈನ್ ಎಚ್ ಪಿ ಇದ್ರಲ್ಲಿ ನಿಮ್ಗೆ ಎರಡಡಿ ದಾಯನು ಕೂಡ ಕೊಟ್ಟಿದೀವಿ. ಈಸಿ ಫ್ರೀ ಬ್ಲೇಡ್ಸ್ ಗಳಿದೆ. ಮತ್ತೆ ಇಲ್ಲಿ ಮೂವಿಂಗ್ ಕೂಡ ಈಸಿ ಇದೆ. ತೊ- ತುಂಬಾ ಈಸಿ ಫ್ರೀ ಇರೋದ್ರಿಂದ ನಿಮ್ಗೆ ರೈತರಿಗೆ ಏನಂದ್ರೆ ಆ, ಬೇರೆ ಎಲ್ಲ ಉಪಕರಣಗಳನ್ನ ಯೂಸ್ ಮಾಡ್ತಾ ಇದ್ರು, ಆ, ಅದನ್ನ ತಳ್ಳಬೇಕಿತ್ತು, ಮತ್ತೆ ಅದು ವೈಬ್ರೇಟ್ ಅದು ಇದು ಅಂತೇಳಿ ಕ- ತ- ಸಾಕಷ್ಟು ಅವರ ನೋವುಗಳನ್ನ ನಮ್ ಜೊತೆ ಹಂಚ್ಕೊಂಡ ಮೇಲೆ ಈ Stubble mower ಬಂದ್ಮೇಲೆ ಏನಂದ್ರೆ ಆ ವೈಬ್ರೇಟ್ ಅನ್ನೋದು ಫ್ರೀ ಅನ್ಕೊಂಬಿಡಿ.
ಹ್ಮ್.
ಯಾವುದೇ ರೀತಿಯ ವೈಬ್ರೇಟ್ ಇಲ್ಲದೆ ಅದನ್ನ ಕಳೆನ ನೀಟಾಗಿ ಕಟಾವ್ ಮಾಡ್ಬೋದು. ಮತ್ತೆ ಏನಂದ್ರೆ ಕ್ಷಣಾರ್ಧದಲ್ಲೇನೆ ಈ ಒಂದು ಕಳೆನ ನಾವು ಆ, ನಿವಾರಣೆ ಮಾಡ್ಬೋದು ಅನ್ನೋದು ಆ, ಎಷ್ಟೇ ಎತ್ತರವಾಗಿರ್ಲಿ ಅಥವಾ ಐದ್ ಅಡಿ ಆರಡಿ ಕಳೆ ಇದ್ರೂ ಸಮೇತ ನಾವು ಈ Stubble mower ಅಲ್ಲಿ ಝೀರೋನೇ ಮಾಡ್ಬೋದು. ಈಗ ಏನು ಝೀರೋ ಕಲ್ಟಿವೇಶನ್ ಝೀರೋ ಕಲ್ಟಿವೇಶನ್ ಅಂತೇಳಿ ಏನು ರೈತರು ಇವತ್ತು ಹೊರಟಿದ್ದಾರೆ, ನಾವು ಕಳೆನಾಶಕ ಹೊಡಿಯಲ್ಲ, ಮತ್ತೊಂದು ಏನನ್ನು ಉಪಯೋಗಿಸಲ್ಲ, ನಾವು ಈಗ ನಮ್ಮಲ್ಲಿ ನಮ್ಮ ಹೊಲದಲ್ಲಿ ಏನ್ ಬೆಳೆದಿದೆ ಕಳೆ ಅದೇ ಬೆಳೆ ಕಳೆಯನ್ನೇ ನಾವು ಆ ಗೊಬ್ಬರವನ್ನಾಗಿ ಮಾಡ್ಕೊಂಡು ನಾವು ಅದನ್ನ ಬೆಳೆಗಳಿಗೆ ಆ ಅದನ್ನೇ ಗೊಬ್ಬರವಾಗಿ ಮಾರ್ಪಡಿಸ್ತೀವಿ ಅಂತೇಳಿ ಹೊರಟಿರೋ ರೈತರುಗಳಿಗೆ ಇದು ಇವತ್ತು ವರದಾನ ಅಂತಾನೆ ಹೇಳ್ಬೋದು. ಒಂದು ಇಚ್ಛೆ ಪಡ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಶೇಷವಾಗಿ ಹೇಳ್ಬೋ ಹೇಳೋದಾದ್ರೆ ಈ ಝೀರೋ ಕಲ್ಟಿವೇಶನ್ ಅಂತೇಳಿ ಏನ್ ಮಾಡ್ತಾರೆ ರೈತರು, ಆ ಅವ್ರಿಗೆ ಈ ಕಳೆಯನ್ನೆಲ್ಲ ಒಂದು ಲೇಯರ್ ಆಗಿ ಮಾರ್ಪಡಿಸ್ತದೆ ಇದು. ಏನಕ್ಕೆ ಆ ಲೇಯರ್ ಅನುಕೂಲ ಅಂತಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಆ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಗೆ ಬೀಳ್ದೇನೆ. ಈಗ ನ್ಯಾಚುರಲ್ ಆಗಿ ಹೇಳೋದಾದ್ರೆ ಇವತ್ತು ಎಲ್ಲಾ ಅಡಿಕೆ ತೋಟಗಳಲ್ಲಿ ಡ್ರಿಪ್ ಇರಿಗೇಷನ್ ಅನ್ನು ಕಾಮನ್ ಆಗಿ ಮಾಡಿರ್ತಾರೆ. ಆ ನೀರ್ ಹಾಯಿಸ್ತಾ ಇರ್ತಾರೆ, ಅಲ್ಲೆಲ್ಲ ಕಳೆ ಬೆಳೆಯುತ್ತೆ. ಕಳೆ ಬೆಳೆದಾಗ ಏನಾಗುತ್ತೆ, ಅದನ್ನ ಈ ಈ Stubble mower ಅಲ್ಲಿ ಮಲ್ಚಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಆ ಬೆಳೆನೆ ಅವರಿಗೆ ಒಂದು ಹೊದಿಕೆಯಾಗಿ ಮಾರ್ಪಾಡು ಆಗುತ್ತೆ. ಆ ಮಾರ್ಪಾಡಾದ ಒಂದು ಕಳೆಯನ್ನೇ ಏನಾಗುತ್ತೆ, ಇನ್ನೊಂದು ಸೂರ್ಯನ ಬಿಸಿಲನ್ನ ನೇರವಾಗಿ ಹರಿ ಬಿಡದೆ, ಈಗ ಕೆಲವೊಬ್ರು ನೀರ್ ಹಾಯಿಸ್ಬೇಕಾದ್ರೆ ಏನ್ ಮಾಡ್ತಾರೆ, ಎರಡ್ ದಿನ ಮೂರ್ ದಿನಕ್ಕೆಲ್ಲ ನೀರ್ ಕಟ್ಟೋರು ಈ ಹೊದಿಕೆ ಮಾರ್ಪಟ್ಟಾಗ ಏನಾಗುತ್ತೆ, ಭೂಮಿಯಲ್ಲಿ ಬಿಸಿಲು ಅನ್ನೋದು ಬೇಗ ಹರಿ ಹರಿದೆ ಭೂಮಿ ಬೇಗ ಡ್ರೈ ಆಗಲ್ಲ. ಡ್ರೈ ಆಗದಿದ್ದಾಗ ಏನಾಗುತ್ತೆ, ಮಾಯ್ಶ್ಚರ್ನ ಹಿಡ್ಕೊಂಡಿರುತ್ತೆ. ಆ ಅವಾಗ ಏನಾಗುತ್ತೆ, ಒಂದು ವಾರ ಕೊಡೋ ನೀರ್ನ ಒಂದ್ ಹದಿನೈದು ದಿನ ಇಪ್ಪತ್ ದಿನ ಈ ರೀತಿ ನೀವು ಒಂದು ಸುಧಾರಣೆ ತಗೊಳ್ಬೋದು ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ತೆ ಪ್ರಭಾಕರ್ ಅವರೇ.
ಆ, ನಮಸ್ತೆ ಅನಿಲ್ ಅವರೇ.
ಸರ್, ಇವತ್ತು ನೀವು Stubble mower ನ ಪರ್ಚೇಸ್ ಮಾಡ್ಕೊಂಡ್ರಿ, ಈಗ ನಮ್ಮಲ್ಲಿ ಬಂದು ಎಲ್ಲ ಮಾಹಿತಿ ತಿಳ್ಕೊಂಡ್ರಿ, ಅದು ಅದಾದ್ಮೇಲೆ ನೀವು ಒಂದು ಡಿಸೈಡ್ ಮಾಡಿದ್ವಿ ನಾವು ತಗೊಂತೀವಿ ಅಂತೇಳಿ. ಇವತ್ತು ನಮ್ ನಿಮ್ ಕೈಗೆ ಹಸ್ತಾಂತರ ಮಾಡಿದೀವಿ.
ಹೌದು.
ಇವತ್ತು ನೀವು ಪ್ರಾತ್ಯಕ್ಷಿಕೆಯನ್ನು ನೋಡಿದ್ರಿ. ನೋಡಿದ್ಮೇಲೆ ಈಗ ನಿಮ್ಗೆ ಈಗ ಮುಂಚೆ ಎಲ್ಲ ಬ್ರಷ್ ಕಟ್ರು ಅಥವಾ ಟ್ರ್ಯಾಕ್ಟ್ರು ಅಲ್ಲಿ ಉಳುಮೆ ಮಾಡಿದ್ರೆ ಎಲ್ಲಾ ತರದ್ದು ಉಳುಮೆ ಮಾಡಿದೀನಿ ಅಂತೇಳಿ ನಿಮ್ಮೆಲ್ಲಾ ನೋವುಗಳನ್ನ ನಮ್ಮ ಹತ್ರ ಹಂಚ್ಕೊಂಡ್ರಿ. ಅದಾದ್ಮೇಲೆ ನಾವು ಕೊನೆಯದಾಗಿ Stubble mower ಬಗ್ಗೆ ನಾವು ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ, ಇವತ್ತು ಪರ್ಚೇಸ್ ಕೂಡ ಮಾಡಿದ್ದೀರಿ. ಆ ಸ್ವತಃ ನೀವು ಸಮೇತ ರನ್ ಮಾಡಿ ನೋಡಿದ್ರಿ. ಈಗ ನಿಮ್ಮ ಸಲಹೆ ಸೂಚನೆಯನ್ನ ನಮ್ಮ ರೈತ ಬಾಂಧವರಿಗೆ ಕೂಲಂಕುಷವಾಗಿ ಒಂದು
ಎಲ್ಲ ರೈತ ಮಿತ್ರರಿಗೆ ನಮಸ್ಕಾರ. ಆ, ನಾನು ಆಕ್ಚುಲಿ ವೃತ್ತಿಯಲ್ಲಿ ಪ್ರೌಢಶಾಲೆಯ ಶಿಕ್ಷಕನಾಗಿ ಒಂದು ಕೃಷಿಯಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಈ ಒಂದು ಅಡಿಕೆ ತೋಟ ಮಾಡಬೇಕು ಅನ್ನೋ ಕೃಷಿ ಇಳಿದೆ. ಆ ಸಂದರ್ಭದಲ್ಲಿ ಇದು ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಒಂದೂವರೆ ವರ್ಷದ ತೋಟ. ಆ, ನಮಗೆ ಕಳೆಯ ನಿರ್ವಹಣೆ ಬಹಳ ದೊಡ್ಡ ಸಮಸ್ಯೆಯಾಗಿ ಇದು ನಮಗೆ ಕಾಡ್ಲಿಕ್ಕೆ ಪ್ರಾರಂಭ ಆಯಿತು. ನಾವು ಸುಮಾರು ಸರಿ ಟ್ಯಾಕ್ಟ್ರಿ ಉಳುಮೆಯನ್ನ ಮಾಡಿಸಿದ್ವಿ. ಟ್ಯಾಕ್ಟ್ರಿ ಉಳುಮೆ ಮಾಡಿಸಿದ್ರು, ಯಾಕೋ ಸಮಾಧಾನ ಆಗ್ಲಿಲ್ಲ. ನಾವು ಈ ತಮ್ಮಯ್ಯ ಅವ್ರದ್ದು ಮತ್ತೆ ನಾರಾಯಣ್ ರೆಡ್ಡಿ ಅವ್ರದ್ದು ಮತ್ತೆ ಸುಭಾಷ್ ಪಾಳೇಕರ್ ಅವ್ರ ಪದ್ಧತಿಯ ಸಾಕಷ್ಟು ವಿಡಿಯೋಗಳನ್ನೆಲ್ಲ ಗಮನಿಸ್ಬಿಟ್ಟು ಅದೇ ಮಾದರಿಯಲ್ಲಿ ನಾವು ಕೃಷಿಯನ್ನ ಮಾಡಬೇಕು ಅಂತ ಹೊರಟಾಗ ನಮಗೆ ತಳಮಟ್ಟದಲ್ಲಿ ಕಳೆ ನಿರ್ವಹಣೆ ಮತ್ತೆ ಗಿಡಗಳನ್ನ ಕಳೆಯಿಂದ ರಕ್ಷಣೆ ಮಾಡತಕ್ಕಂಥದ್ದು ದೊಡ್ಡ ತಲೆನೋವಾಗಿ ಸಮಸ್ಯೆ ಆಯ್ತು. ಆಮೇಲೆ ಬ್ರಷ್ ಕಟರ್ ತಗೊಂಬಂದ್ವಿ, ಅದ್ರಲ್ಲಿ ಸುಮಾರು ಒಂದು ವರ್ಷದ ತನಕ ಹೊಡೆದ್ವಿ. ಬ್ರಷ್ ಕಟರ್ ಅಲ್ಲಿ ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿರಂತರವಾಗಿ ಅದನ್ನ ಸೈಡ್ ಪ್ಯಾಕ್ ಅಲ್ಲಿ ಹಾಕೊಂಡು ಹೊಡಿಬೇಕು, ಆಮೇಲೆ ಬ್ಯಾಕ್ ಪ್ಯಾಕ್ ಅಲ್ಲಿ ಹಾಕೊಂಡು ಹೊಡಿಬೇಕು. ಅಂತ ಸಮಯದಲ್ಲಿ ಹೆಗಲ್ ನೋವು ಮತ್ತೆ ಕೈ ನೋವುಗಳು ತುಂಬಾ ಸಹಜವಾಗಿ ಉಡುಗೊರೆಯಾಗಿ ಸಿಕ್ತು. ಸೊ ಹಾಗಾಗಿ ಇದಕ್ಕೆ ಶಾಶ್ವತ ಪರಿಹಾರವಾಗಿ, ಆಮೇಲೆ ಅದರಲ್ಲಿ ಇನ್ನೊಂದು ಸಮಸ್ಯೆ ಏನಂದ್ರೆ ಹೆಚ್ಚು ಹೊತ್ತು ಕೆಲಸ ಮಾಡೋಕ್ಕಾಗಲ್ಲ, ಒಂದು ಗಂಟೆ ಒಂದೂವರೆ ಗಂಟೆ ಹೊಡಿಬೋದು. ಆ ಆಮೇಲೆ ನಮಗೆ ತುಂಬಾ ಆಯಾಸ ಅನ್ಸ್ಬಿಡುತ್ತೆ ಅದ್ ಹೊಡಿಯೋದಕ್ಕೆ. ಸೊ ಅದಕ್ಕೆ ಶಾಶ್ವತ ಪರಿಹಾರಕ್ಕೋಸ್ಕರ ನಾವು ಯೂಟ್ಯೂಬ್ ಅಲ್ಲಿ ಹುಡುಕ್ತಾ ಇದ್ದಾಗ ಅನಿಲ್ ಅವರದ್ದು ಈ ಒಂದು ವಿಡಿಯೋ ನೋಡಿದ್ವಿ. ನಾವು ಅಂಗಡಿಗೆ ಸುಮಾರು ಮೂರ್ ಸರಿ ಹೋಗ್ಬಿಟ್ಟು ಭೇಟಿ ಮಾಡಿ ಈ ಮಿಷಿನ್ ಯಾವ ತರ ಇದೆ, ಇದರ ಒಂದು ಟೂಲ್ಸ್ ಎಲ್ಲ ಯಾವ ತರ ವರ್ಕ್ ಮಾಡುತ್ತೆ ಅನ್ನೋದನ್ನ ನಾವು ಸಹ ಕಣ್ಣಾರೆಯಾಗಿ ಎರಡ್ ಸರಿ ಪರಿಶೀಲನೆ ಮಾಡಿ ಇದಕ್ಕೆ ಇಷ್ಟೊಂದು ಬಂಡವಾಳ ಹಾಕ್ಬೋದಾ ಹೇಗೆ ಅಂತೇಳಿ ಕೂಲಂಕುಷವಾಗಿ ಪರಿಚಯ ವಿಚಾರ ಮಾಡಿ ತಗೊಂಡ್ ಬಂದ್ವಿ. ಸೊ ಅದಾದ್ಮೇಲೆ ಅವು ಇವತ್ತು ಈ ದಿನ ನಮ್ಮ ಹೊಲಕ್ಕೆ ಅವರೇ ಸಹ ಸ್ವತಃ ತಗೊಂಡ್ ಬಂದ್ಬಿಟ್ಟು ನಮ್ಗೆ ಡೆಮೋ ಕೊಟ್ಟರು. ಆಮೇಲೆ ನಾವೇ ಇದನ್ನ ಎರಡರಿಂದ ಮೂರ್ ಸರಿ ಹೊಡೆದ್ ನೋಡಿದಾಗ ಯಾವುದೇ ಮಿಷಿನ್ ಅಲ್ಲಿ ಯಾವುದೇ ಅಂತಹ ಗಂಭೀರವಾಗಿರ್ತಕ್ಕಂಥ ವೈಬ್ರೇಷನ್ ಬರೋದಿಲ್ಲ, ಮತ್ತೆ ಮಿಷಿನ್ ಹೊಡೆಯೋದಕ್ಕೆ ಅಷ್ಟೊಂದು ಹೆವಿ ಅನ್ಸೋದಿಲ್ಲ, ಮತ್ತೆ ತುಂಬಾ ಆರಾಮದಾಯಕವಾಗಿ ಸುಲಭವಾಗಿ ಅದೇ ಮೂವ್ ಆಗ್ತಾ ಇದೆ. ಆ ಮಿಷಿನ್ ಹೊಡೆಯೋದಕ್ಕೆ ಖುಷಿ ಆಯ್ತು. ಹೊಡೆದ ನಂತರ ನಮ್ಮ ಹೊಲದಲ್ಲಿರ್ತಕ್ಕಂಥ ಸಾಕಷ್ಟು ಕಳೆಯ ಪ್ರಮಾಣನೂ ತುಂಬಾನೇ ಕಡಿಮೆ ಆಗಿದೆ. ಅದನ್ನ ನಾವು ಕಳೆ ನಿರ್ವಹಣೆ ಮಾಡ್ಲಿಕ್ಕೆ ಇದು ತುಂಬಾ ಸುಲಭ ಆಗುತ್ತೆ ಅಂತ ಭರವಸೆಯಲ್ಲಿ ನಾನು ತಗೊಂಡಿದ್ದೀನಿ. ಹಾ ನಾವು ಇದನ್ನ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂವ್ಮೆಂಟ್ ಮಾಡೋ ಹಾಗಿಲ್ಲ, ಅದೇ ಆಟೋಮೆಟಿಕಲಿ ಚೈನ್ ಪುಲ್ಲಿ ಮೂಲಕ ಅದೇ ಮೂವ್ ಆಗುತ್ತೆ. ಆ ನಿರ್ವಹಣೆ ತುಂಬಾ ಸುಲಭವಾಗಿದೆ. ಸೊ ಹಾಗಾಗಿ ರೈತರು ಇದನ್ನ ಮನಸ್ಸು ಮಾಡಬಹುದು ಅಂತ. ನಾವೀಗ ಇದರಲ್ಲಿ ಯಾವ ರೀತಿಯಾಗಿ ಕಲ್ಟಿವೇಶನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ ಆರಂಭದಲ್ಲಿ ಅಂತ ಹೇಳಿದ್ರೆ, ಆ ಝೀರೋ ಕಲ್ಟಿವೇಶನ್ ಮೆಥಡಾಲಜಿಗೆ ಹೋಗ್ಬೇಕು ಅಂತೇಳಿ ನಾವು ಇದನ್ನ ಪ್ರಾರಂಭ ಮಾಡಿದ್ವಿ. ಆದ್ರೆ ನಮಗೆ ಈ ಒಂದು ಕಳೆ ಸಮಸ್ಯೆಯಿಂದಾಗಿ ಝೀರೋ ಕಲ್ಟಿವೇಶನ್ ಮಾಡೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ. ನಮ್ಮ ಬೆಳೆಗಿಂತನೂ ಹೆಚ್ಚಾಗಿ ಕಳೆನೇ ವಿಪರೀತವಾಗಿ ಬೆಳೀತಾ ಹೋಯ್ತು. ಸೊ ಹಾಗಾಗಿ ಈ ಒಂದು Stubble mower ಅನ್ನ ನಾವು ಉಪಯೋಗಿಸೋದ್ರಿಂದ ನಮಗೆ ಒಂದು ಅನುಕೂಲ ಏನಾಗುತ್ತೆ ಅಂತ ಹೇಳಿದ್ರೆ, ಯಥೇಚ್ಛವಾಗಿ ಬೆಳೆದಿರ್ತಕ್ಕಂಥ ಕಳೆ ನಮ್ಮ ಹೊಲಕ್ಕೆ ನಮಗೆ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಆಮೇಲೆ ಆ ಗೊಬ್ಬರ ಭೂಮಿಯ ಒಂದು ಮೊದಲನೇ ಹಂತದಲ್ಲಿ ಬಿದ್ದಾಗ ಏನಾಗುತ್ತೆ, ಭೂಮಿಯಲ್ಲಿ ತೇವಾಂಶವನ್ನ ನಾವು ಸೂರ್ಯನ ಬಿಸಿಲಿನಿಂದ ಕಾಪಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಆಮೇಲೆ ಝೀರೋ ಕಲ್ಟಿವೇಶನ್ ಮೆಥಡ್ ಅಲ್ಲಿ ಇನ್ನೊಂದು ನಮಗೇನ್ ಪ್ರಾಫಿಟ್ ಏನಂತ ಹೇಳಿದ್ರೆ, ಯಥೇಚ್ಛವಾಗಿ ನಿರಂತರವಾಗಿ ಹೊಲದಲ್ಲಿ ಎರೆಹುಳುಗಳ ಸಂಖ್ಯೆ ಹೆಚ್ಚಾಗುತ್ತೆ. ನಾವೇನ್ ಈ Stubble mower mower ಮೂಲಕ ಆ ಕಳೆಯನ್ನ ಕತ್ತರಿಸ್ಬಿಟ್ಟು ಮಣ್ಣಿಗೆ ಹಾಕಿರ್ತೀವಿ. ಅದು ಒಂದು ಎರಡು ತಿಂಗಳು ಮೂರು ತಿಂಗಳಲ್ಲಿ ಅದು ಸಂಪೂರ್ಣ ಕೊಳಿಲಿಕ್ಕೆ ಶುರುವಾದಾಗ ಎರೆಹುಳುಗಳು ತನ್ನಷ್ಟಕ್ಕೆ ತಾನೇ ಉತ್ಪತ್ತಿ ಆಗ್ಬಿಟ್ಟು ಈ ಗೊಬ್ಬರವನ್ನ ತಿನ್ಲಿಕ್ಕೆ ಅಂತ ಬರ್ತವೆ. ಬಂದಂತ ಎರೆಹುಳುಗಳು ಮತ್ತೆ ಏನ್ ಮಾಡ್ತವೆ, ಒಂದು ಎರಡರಿಂದ ಮೂರು ಅಡಿವರೆಗೆ ಆಳಕ್ಕೆ ಮತ್ತೆ ಅವು ವಾಪಸ್ ಹೋಗ್ತವೆ. ಸೊ ಈ ರೀತಿಯಾಗಿ ಸಹಜವಾಗಿ ಏನಾಗುತ್ತೆ, ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಾಗುತ್ತೆ. ಆಮೇಲೆ ಮಣ್ಣು ಹೆಚ್ಚು ತುಳಿತಕ್ಕೆ ಒಳಪಡದೆ ಇರೋದ್ರಿಂದ ತನ್ನಷ್ಟಕ್ಕೆ ತಾನೇ ಮಣ್ಣು ಸಾಕಷ್ಟು ಫಲವತ್ತತೆಯನ್ನ ಉಳಿಸ್ಕೊಳ್ಳುತ್ತೆ. ಜೊತೆಗೆ ಆ ಸಡಿಲ ಆಗುತ್ತೆ. ನಾವು ಪದೇ ಪದೇ ಟ್ರ್ಯಾಕ್ಟರ್ ಉಳುಮೆಯನ್ನ ಮಾಡಿಸ್ತಾ ಹೋದಾಗ ಮಣ್ಣು ಸಾಕಷ್ಟು ಗಟ್ಟಿ ಆಗ್ಬಿಟ್ಟು ಆ ಮುಂದಿನ ಹಂತಗಳಲ್ಲಿ ಉಳುಮೆ ಮಾಡ್ಲಿಕ್ಕೆ ಬರದೇ ಅಷ್ಟು ಮಣ್ಣು ಹಾಳಾಗ್ತಾ ಹೋಗುತ್ತೆ. ಸೊ ಆಮೇಲೆ ಇನ್ನೊಂದು, ನಾವು ಈ ಈ ಒಂದು ಮಣ್ಣಿಗೆ ಕಳೆನಾಶಕವನ್ನ ನಾವು ಸಿಂಪಡಣೆ ಮಾಡೋದನ್ನ ಆದಷ್ಟು ಕಡಿಮೆ ಮಾಡಿದ್ದೀವಿ. ಫಸ್ಟ್ಗೆ ಕಳೆನಾಶಕ ಹೊಡೆದಾಗ ಏನಾಗ್ಬಿಡೋದು ಅಂತ ಹೇಳಿದ್ರೆ ಗಿಡ ಎಲ್ಲ ಹಳದಿ ಬಣ್ಣಕ್ಕೆ ಬಂದ್ಬಿಡವು. ಆಮೇಲೆ ಇನ್ನೊಂದೇನ್ ಸಮಸ್ಯೆ ಅಂತ ಹೇಳಿದ್ರೆ, ಆ ಕಳೆನಾಶಕ ಹೊಡೆದಂತ ಸಂದರ್ಭದಲ್ಲಿ ನಾವು ಏನ್ ಹಾಕಿರ್ತೀವೋ ಅದು ಎಲ್ಲ ವಿಷ ತಿನ್ಕಂಡೇ ಬೆಳೆಯೋದು, ಎರೆಹುಳುಗಳೆಲ್ಲ ಸತ್ತೋಗ್ಬಿಡ್ತಾ ಇದ್ವು. ಸೊ ಹಂಗಾಗಿ ನಾವು ಈ Stubble mower ಯಾಕೆ ಹೋದ್ವಿ ಅಂತ ಹೇಳಿದ್ರೆ, ಆ ಈ ಒಂದು ಕಳೆಯನ್ನ ನಾವು ಸುಲಭವಾಗಿ ನಿರ್ವಹಣೆ ಮಾಡ್ಬೋದು. ಆನಂತರದಲ್ಲಿ ಟ್ರ್ಯಾಕ್ಟರ್ ಉಳುಮೆಯನ್ನ ನಾವು ಕಡಿಮೆ ಮಾಡ್ಬೋದು, ಆ ಜೊತೆಗೆ ಮಣ್ಣಿನ ಫಲವತ್ತತೆಯನ್ನ ಕಾಪಾಡ್ಕೊಳ್ಬೋದು ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಝೀರೋ ಕಲ್ಟಿವೇಶನ್ ಮೆಥಡಾಲಜಿಯ ಆರಂಭದ ಹಂತವಾಗಿ ಈ ಒಂದು Stubble mower ಅನ್ನ ಪರ್ಚೇಸ್ ಮಾಡಿದ್ವಿ. ಸೊ ಈ ಒಂದು ಪದ್ಧತಿಯನ್ನ ಅನುಸರಿಸೋದ್ರಿಂದ ರೈತರಿಗೂ ಸಹ ಈ ಒಂದು ಆರೋಗ್ಯ ಸಮಸ್ಯೆಗಳಿಗೆ ಒಂದು ರೀತಿಯಾಗಿರ್ತಕ್ಕಂಥ ಶಾಶ್ವತ ಪರಿಹಾರ ಸಿಗುತ್ತೆ. ಮಣ್ಣಿನ ಫಲವತ್ತತೆಯನ್ನ ನಾವು ಹೆಚ್ಚು ಆ ಉಳಿಸ್ಕೊಂಡ ಹಾಗೆ ನಮ್ಮ ಆರೋಗ್ಯ ಸಹಜವಾಗಿ ವೃದ್ಧಿ ಆಗ್ತಾ ಹೋಗುತ್ತೆ. ಒಳ್ಳೆಯ ಆಹಾರ ಪದಾರ್ಥಗಳನ್ನ ಬೆಳ್ಕೋಬೇಕಂದ್ರೆ ಮೊದಲ ಹಂತದಲ್ಲಿ ಮಣ್ಣು ಚೆನ್ನಾಗಿರ್ಬೇಕು. ನಾವು ಮಣ್ಣಿಗೆ ವಿಷವನ್ನೇ ಉಣಿಸ್ತಾ ಹೋಗ್ಬಿಟ್ಟು ಮತ್ತೆ ಒಳ್ಳೆಯ ಆರೋಗ್ಯ ಸತ್ವಪೂರ್ಣವಾಗಿರ್ತಕ್ಕಂಥ ಬೆಳೆಗಳನ್ನ ಬೆಳಿಬೇಕಂದ್ರೆ ಸಾಧ್ಯ ಆಗೋದಿಲ್ಲ. ಸೊ ಹಂಗಾಗಿ ನಾವೇನು ಈ ಒಂದು ಸಾವಯವ ಪದ್ಧತಿಯಲ್ಲಿ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸ್ಬಿಟ್ಟು ನಾವು ಆಹಾರ ಪದಾರ್ಥಗಳು ತರಕಾರಿಗಳನ್ನ ಬೆಳ್ಕೊಂಡಾಗ ಸಹಜವಾಗಿ ಸಮೃದ್ಧವಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಒಳಗೊಂಡಿರ್ತಕ್ಕಂಥ ಆಹಾರ ಪದಾರ್ಥಗಳು ನಮ್ಗೆ ಸಿಗುತ್ತೆ. ಸೊ ಹಾಗಾಗಿ ರಾಸಾಯನಿಕ ರಹಿತವಾದ ಸಹಜ ಕೃಷಿಗೆ, ಶೂನ್ಯ ಕಲ್ಟಿವೇಶನ್ ಕೃಷಿಗೆ ರೈತರು ಮನಸ್ಸು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾರೆ.
ಸ್ನೇಹಿತರೆ, ಇದೇ ರೀತಿ ನಮ್ಮ ಆ, ವಿಶೇಷವಾದ ಯಂತ್ರೋಪಕರಣಗಳ ಆ, ವಿಶೇಷ ಮಾಹಿತಿಗಳಿಗಾಗಿ Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅದರಲ್ಲಿ ಯಥೇಚ್ಛವಾಗಿ ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತ ಕೇಳ್ತಾ, ಆ, ಇನ್ನು ಹಲವಾರು ಮಾಹಿತಿಗಳನ್ನ ಇದರಲ್ಲಿ ಸಂಗ್ರಹಣೆನೇ ಇದೆ. ಇವತ್ತು ಬರೇ ನಮ್ಮ ಇಕ್ವಿಪ್ಮೆಂಟ್ಸೇ ಅಂತಲ್ಲ, ಬೇರೆ ಬೇರೆ ರೀತಿಯ ರೈತರಿಗೆ ಅನುಕೂಲವಾಗುವಂತ ಒಂದು ಭಂಡಾರನೇ ಇವತ್ತು ನಮ್ಮ Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ ನಲ್ಲಿ ನೀವು ನೋಡ್ಬೋದು. ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಂತ ಆ, ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.